ಸೊ ಒಂದೊಂದು ಕಲರ್ಗೂ ಒಂದೊಂದು ಎನರ್ಜಿ ಇರುತ್ತೆ. ಪೃಥ್ವಿನ್ ಕರೆಯೋಣ. ಪೃಥ್ವಿ ಬರ, ಯಾವ ಕಲರ್ ಕೇಳ್ತಾರೆ ನೋಡೋಣ. Come here, let see which colour is likes, which colour you want.
ಬಾರ ಬಾರ.
Orange.
ಒಂದೇ ಸಾಕಾ?
ಬ್ಲೂ.
ಡಾರ್ಕ್ ಬಾಪ ಈ ಕಡೆ. ಸೊ ಪೃಥ್ವಿ ನಮ್ಮ ಅಕಾಡೆಮಿ ಹುಡುಗ 2 ಕಲರ್ ಕೇಳಿದಾನೆ.
ಆರೆಂಜ್.
15 ದಿವಸ ಮದುವೆಗೆ ಹೋಗಿ 2 ರೌಂಡ್ ದಪ್ಪ ಆಗಿದ್ದಾನೆ. ಎಷ್ಟ್ ಕೆಜಿ ಇನ್ಕ್ರೀಸ್ ಆಗಿದ್ಯಾ?
ಎರಡು.
2 ಕೆಜಿ ಜಾಸ್ತಿ ಆಗಿದ್ಯಾ?
ಅದಕ್ಕೆ
ನಾನು 2 ವರ್ಷದಿಂದ ಕಷ್ಟ ಪಡ್ತಾ ಇದ್ದೀನಿ, 1 ಕೆಜಿ ಜಾಸ್ತಿ ಆಗಕ್ ಆಗ್ತಾ ಇಲ್ಲ. ಸೊ ನೋಡಿ, ಡಾರ್ಕ್ ಬ್ಲೂ ನಿಮ್ಮೆಲ್ರಿಗೂ ಗೊತ್ತು, ಕಲರ್ ಥೆರಪಿ ಮಾಡೋರಿಗೆ ಇದು ಒಣಗಿಸುತ್ತೆ. ಏನ್ ಮಾಡುತ್ತೆ? ಒಣಗಿಸುತ್ತೆ. ತುಂಬಾ ಜನ ಡಾರ್ಕ್ ಬ್ಲೂ ಹಾಕೊಂಡು ವೇಟ್ ಲಾಸ್ ಮಾಡ್ಕೊಂಡಿರೋ ಇದ್ರಲ್ವಾ, ಬಟ್ ಅದನ್ನ ಕಂಟಿನ್ಯೂಸ್ ಆಗಿ ಹಾಕ್ಬೇಡಿ, ಸ್ಕಿನ್ ಡ್ರೈ ಆಗ್ಬಿಡುತ್ತೆ, ಇನ್ನೊಂದಾಗುತ್ತೆ. ಆರೆಂಜ್ ಹಾಕಿ ಕೇಳಿದನ್ನ ಅರ್ಥ ಆಗ್ತಿಲ್ಲ. ಡಾರ್ಕ್ ಬ್ಲೂ ಅಂತೂ 2 ರೌಂಡ್ ದಪ್ಪ ಆಗಿರೋದು ಕಡಿಮೆ ಆಗುತ್ತೆ. Why this orange?
ಗೊತ್ತಿಲ್ಲ ಸರ್, ಫಸ್ಟ್ ಕಣ್ಣು ಹೋಗಿರೋದೇ ಅದ್ರ ಮೇಲೆ.
ಅದ್ರ ಮೇಲೆ.
Orange. So is liking something orange. ನಾನು ಸನ್ಯಾಸಿ ಆಗ್ಬೇಕು ಅನ್ಕೊಂಡಿಯಪ್ಪ.
ಸರ್, ಅದು ಮೊದ್ಲಿಂದನೂ ಅದೇ ಐಡಿಯಾ. ಮೊದ್ಲಿಂದನೂ ಅದೇ ಐಡಿಯಾ ಸರ್.
ಅದೇ ಐಡಿಯಾ ಇದನ್ನ ತುಂಬಾ ಜನ ಕಾವ್ಯ ಧರಿಸ್ಬಿಟ್ಟು ಸಾಕಾಗಿದೆ ಅನ್ಕೋತಾರೆ. Why you choose an orange ಅಂತ just I'm thinking. The colour of orange, it's a time. ಏನಾದ್ರು ಮನೇಲಿ ಬೈದ್ರೆ ಬೇಜಾರಾಗ್ತಾನೆ?
ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಸರ್.
ಹೌದಾ?
ಎಷ್ಟು ಜಾಲಿಯಾಗಿರ್ತಾನೆ ಅಷ್ಟೇ ಒಂಚೂರು ಮಾತು ಇದ್ ಮಾಡ್ತಾನೆ.
ಓಕೆ, ಅವರಮ್ಮ ಹೇಳ್ತಿದ್ದಾರೆ ಈ ಸೆನ್ಸಿಟಿವ್ ಅಂತ. So somewhat he needs, you want to lose, you want to give up. ನನ್ನ ಪ್ರಕಾರ ಇವೆರಡು ಕಲರ್ ಏನ್ ಸೂಚನೆ ಮಾಡುತ್ತೆ ಅಂದ್ರೆ ಬಿಟ್ಬಿಡೋಣ ಅಂತ. ಏನ ಬಿಡ ಪ್ಲಾನ್ ಮಾಡಿದ್ಯಾ ಅಕಾಡೆಮಿನ? Don't worry, ಚೆನ್ನಾಗಿ ಕಲೀಲಿ, ಕಲ್ತ್ಕೊಂಡು ಹೋಗು. So orange is something makes network. ಊರ್ ಕಡೆ ಹೋಗಿದ್ದೆ, ಏನಾರು ಪ್ಲಾನ್ ಮಾಡಿಕೊಂಬಂದಿದ್ಯಾ ಬಿಸ್ನೆಸ್ ಪ್ಲಾನ್?
ಮಾತೆತ್ತರು ಬಿಸ್ನೆಸ್ ಮಾಡೋದೇ ಮಾತಾಡ್ತಾರೆ.
ಅದೇ ಆರೆಂಜ್ ಕಲರ್ ಯಾರು ಇಷ್ಟ ಪಡ್ತಾರಂದ್ರೆ ಅವರು ನೆಟ್ವರ್ಕ್ ಮಾಡಕ್ ಇಷ್ಟ ಪಡ್ತಿರ್ತಾರೆ. ಇವನ್ ಆರೆಂಜ್ ಕಲರ್ ಹಾಕೊಂಡು ಮಠ ಸೇರ್ತಾರ ಅಂತಾರಲ್ವಾ, ಅವರು ಅಷ್ಟೇ, they create network. ಯಾರು ಭಕ್ತಾದಿಗಳನ್ನ ಇನ್ಕ್ರೀಸ್ ಮಾಡ್ತಾರೆ, they are always spread. So any business plan ಊರ್ ಕಡೆಯಿಂದ?
ಊರ್ ಕಡೆಯಿಂದ ಅಂತಲ್ಲ ಸರ್, ನಂದೇ ಒಂದು ರೆಸ್ಟೋರೆಂಟ್ ಇಡ್ಬೇಕಂತ
ರೆಸ್ಟೋರೆಂಟ್
ಚೆನ್ನಾಗಿ ಬಿರಿಯಾನಿ ಮಾಡ.
ಮೊದ್ಲಿಂದನೂ ಪ್ಲಾನ್ ಅದೇ ಇತ್ತು, ಆದ್ರೆ ಫ್ಯಾಮಿಲಿ ಇದರಿಂದ ಈಚೆ ಕಡೆ.
Don't worry, restaurant ಮಾಡು. ಈ ಕಲರ್ ಚೂಸ್ ಮಾಡಿದಿ ಅಂದ್ರೆ 100% ಸಕ್ಸಸ್ ಆಗ್ತೀಯ. ಓಕೆ, ನಿಮ್ಮ ರೆಸ್ಟೋರೆಂಟ್ಗೆ ಬಸವ ಆರ್ಗ್ಯಾನಿಕ್ಸ್ ಇಂದ ನಾನು ಅಕ್ಕಿ, ಗೋಧಿ, ರಾಗಿ ಕೊಡ್ತೀನಿ. ಸೊ that ನೀನ್ ಗ್ಯಾರಂಟಿಯಾಗಿ ಹೇಳ್ಬೋದು, ನಮ್ಮ ರೆಸ್ಟೋರೆಂಟ್ ಅಲ್ಲಿ ಊಟ ಮಾಡಿ ಆರೋಗ್ಯವಾಗಿರಿ ಅಂತೇಳಿ. ಸೊ ತುಂಬಾ ಜನಕ್ಕೆ ಇದ್ರದ್ದು ರಿಕ್ವೈರ್ಮೆಂಟ್ ಇದೆ. So they need good quality food. So each ನೀವು ಮನ್ಸಲ್ಲಿ ಏನ್ ಅನ್ಕೋತೀರಾ, ನಿಮ್ಗೆ ಏನ್ ಬಯಕೆ ಇರುತ್ತೆ, ಏನ್ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಪ್ರತಿ ಒಂದು ಕಲರ್ ಅಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಅದ್ಭುತವಾದ ಕಲರ್ನ ತಪ್ಪದೆ ಕಲೀರಿ. ಸೊ ಈ ಒಂದು ಅದ್ಭುತವಾದ ಒಂದು ಕೊಡುಗೆ ಇದೆ ಅಕಾಡೆಮಿಯಿಂದ. First time Basava Acu Academy ಕಡೆಯಿಂದ ಸರ್ಟಿಫೈಡ್ ಕೋರ್ಸ್ ಮಾಡ್ತಾ ಇದೀವಿ. It's a first time. ಈ ಸರಿ it's a 3 months course. First 1 month class ನಡೆಯುತ್ತೆ, ನೆಕ್ಸ್ಟ್ 2 ಮಂತ್ಸ್ ರಿವಿಷನ್ಸ್ ಮತ್ತೆ ರೆಕಾರ್ಡಿಂಗ್ಸ್ ಎಲ್ಲ ಕೊಡ್ತೀವಿ. ಮೇ, ಜೂನ್, ಜುಲೈ ಈ 3 ತಿಂಗಳು colour therapy basic 10 element colour therapy ಇರುತ್ತೆ, ಅಡ್ವಾನ್ಸ್ ಸುಜೋಕೋ ಲೆವೆಲ್ ಕಲರ್ ಥೆರಪಿ ಇರುತ್ತೆ. ಎರಡನ್ನೂ ಒಟ್ಟಿಗೆ ಕಲ್ತು ಮಾಸ್ಟರ್ ಆಗ್ಬೋದು. ಅದ್ರ ಜೊತೆಗೆ ನಿಮ್ಗೆ Basava Acu Academy ಟ್ರಸ್ಟ್ ಕಡೆಯಿಂದ ನಿಮ್ಗೆ ಸರ್ಟಿಫಿಕೇಶನ್ ಇರುತ್ತೆ. You become a certified healer. ನೀವೇನಾದ್ರು ಪ್ರಾಕ್ಟೀಸ್ ಮಾಡೋದಾದ್ರೆ ನಮ್ಮ ಸರ್ಟಿಫಿಕೇಶನ್ ನ ಇಟ್ಕೊಂಡ್ಬಿಟ್ಟು ನೀವು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡ್ಬೋದು. ಸದ್ಯದ ಮಟ್ಟಿಗೆ ಕರ್ನಾಟಕದಲ್ಲಿ ಬಸವ ಅಕ್ಯೂ ಅಕಾಡೆಮಿಗೆ ಒಂದೊಳ್ಳೆ ರೆಕಗ್ನೈಸೇಷನ್ ಇದೆ, ಜನ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ ಅಂಡ್ ಟ್ರೀಟ್ಮೆಂಟ್ ಬರ್ತಾ ಇದ್ದಾರೆ. ನಮ್ ಸ್ಟೂಡೆಂಟ್ಸ್ ಎಲ್ರು ಇವತ್ತು ಕಲ್ತಿರೋರೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ನೀವು ಸರ್ಟಿಫೈಡ್ ಕಲರ್ ಥೆರಪಿ ಹೀಲರ್ ಆಗೋ ಒಂದು ಅವಕಾಶ ಇದೆ. ಜೂನ್ ಎಂಡಿಗೆ ನಿಮ್ಮೆಲ್ರಿಗೂ ಮೇಲ್ ಮುಖಾಂತರ ನಾವು ಸರ್ಟಿಫಿಕೇಶನ್ ನ ತಲುಪ್ಸೋಕ ಮಾಡ್ತೀವಿ ಜೂನ್ ಜುಲೈಯಲ್ಲಿ. ನೀವು ಜಾಯ್ನ್ ಆಗ್ತೀರಾ?
ಖಂಡಿತ ಸರ್.
ಖಂಡಿತ.
ಸರ್ಟಿಫಿಕೇಶನ್ ಇರುತ್ತೆ. ಸೊ ಕೋರ್ಸ್ ಜಾಯ್ನ್ ಆಗಿ. ಪ್ಲಸ್ ಕಲರ್ ಥೆರಪಿ ಬುಕ್ ಇದೆ ಈ ಸತಿ, ಅದನ್ನು ಫ್ರೀ ಆಗಿ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ತುಂಬಾ ಜನ ಕೇಳಿದ್ರಂತೆ, ಈ ಬುಕ್ ಎಲ್ಲಿ ಈ ಸ್ಕೆಚ್ ಪೆನ್ ಸಿಗ್ತಾ ಇಲ್ಲ, ಅದನ್ನು ಕೊಟ್ಬಿಡಿ ಅಂತ ಹೇಳಿ. ಬೇಕಾ? You want it? ಸರಿ, ನೀವು ಬುಕ್ ತಗೊಳಕ್ ಬರ್ತೀರಲ್ವಾ? ಸೊ ಬುಕ್ ತಗೊಳಕ್ ಬಂದಾಗ ನಿಮ್ಮೆಲ್ರಿಗೂ ನಾನು ಕಲರ್ ಥೆರಪಿದು ಒಂದ್ set colour therapy sketch pen ಕೊಡ್ತೀವಿ. ಇಲ್ಲ ನೀವು ಬೇರೆ ಊರಿಂದ ಬೇರೆ ಸ್ಟೇಟ್ ಇಂದ ಅಟೆಂಡ್ ಆಗ್ತಾ ಇದ್ರಂದ್ರೆ ನಿಮ್ಗೆ ಬುಕ್ ಜೊತೆಗೆ ಕಲರ್ ಥೆರಪಿನೂ ಒಂದು ಸ್ಕೆಚ್ ಪೆನ್ ಇಟ್ಬಿಟ್ಟು ಡೆಲಿವರಿ ಕೊಡ್ತೀವಿ. ಸೊ ಡೆಲಿವರಿ ಆಗೋದು ಸ್ವಲ್ಪ ನಿಧಾನ ಆಗುತ್ತೆ, ಯಾಕಂದ್ರೆ ಡೈಲಿ 100 ಮಾಡಿದ್ರು so we are reaching more than 1000 people. So immediate ಆಗಿ ಬುಕ್ ಬೇಕಂದ್ರೆ ಮೇ 3rd week ಇಂದ ಕ್ಲಾಸ್ ಸ್ಟಾರ್ಟ್ ಆದ ತಕ್ಷಣನೇ ಬುಕ್ ಕ್ಲಿನಿಕಲ್ ಅವೈಲೇಬಲ್ ಇರುತ್ತೆ, ಬಂದ್ ತಗೊಂಡು ಹೋಗ್ಬೋದು. ಯಾರ್ಯಾರು course first preference course register ಮಾಡಿದವ್ರಿಗೆ, ಆಮೇಲೆ ಹೊರಗ್ನವ್ರಿಗೆ ಕೊಡ್ತೀವಿ. ಓಕೆ, ಸೂಪರ್ ಆಗಿರುತ್ತೆ. ಜಸ್ಟ್ ಒನ್ ಕಲರ್ ಡಾಟ್ಸ್, ಒಂದೇ ಒಂದು ಡಾಟ್ ಕಲರ್ ಡಾಟ್ ಹಾಕ್ಬಿಟ್ಟು ಅದ್ಭುತವಾದ ರಿಸಲ್ಟ್ಸ್ ಕೊಡ್ಬೋದು. ಎ ಸ್ಮಾಲ್ ಡಾಟ್ ನೋಡಿ, ಒಂದ್ ಸ್ಮಾಲ್ ಡಾಟ್ ತೋರಿಸಿ, ಇಲ್ಲಿ ಹಾಕಿದ್ದೀನಿ. ಈ ಒಂದು ಸ್ಮಾಲ್ ಡಾಟ್ ಅರ್ಧ ಗಂಟೆ ಮಾತ್ರ ಅಡ್ವಾನ್ಸ್ ಕಲರ್ ಥೆರಪಿ.
You can expect very good results. So 10 element Ayurvedic colour ಜೊತೆಗೆ ಅಡ್ವಾನ್ಸ್ colortherapy ಕಲಿಬಹುದು. ಬುಕ್ಕು ಮತ್ತೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ. ಇದೆಲ್ಲದಕ್ಕಿಂತ important, it's a first time from our academy. ನಾವು TM course ಅನ್ನ ಮಾತ್ರ ಸರ್ಟಿಫಿಕೇಶನ್ ಕೊಡ್ತಾ ಇದ್ದೀವಿ ಇಲ್ಲಿವರೆಗೂ. TM course ಮಾಡಿದವ್ರಿಗೆ ಮಾತ್ರ ಫಸ್ಟ್ ಟೈಮ್, because 3 ತಿಂಗಳು ಮಾಡ್ತಿರೋದ್ರಿಂದ, ಬೇಸಿಕ್ ಅಂಡ್ ಅಡ್ವಾನ್ಸ್ ಮಾಡ್ತಿರೋದ್ರಿಂದ, even revision classes, backup classes ತುಂಬಾ ಡೆಪ್ತ್ ಆಗಿರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಈ ಕೋರ್ಸ್ ಜಾಯ್ನ್ ಆಗ್ಬೋದು. ಕೆಲವೇ ಸೀಟುಗಳು ಮಾತ್ರ ಇರುತ್ತೆ, ಆದಷ್ಟು ಬೇಗ ಜಾಯ್ನ್ ಆಗಿ. ಮೇ ಸೆಕೆಂಡ್ ವೀಕ್ ಇಂದ ಕ್ಲಾಸಸ್ ಜಾಯ್ನ್ ಆಗ್ತವೆ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಂದ್ರೆ ನಮ್ಮ ಅಕಾಡೆಮಿ ಟೆಲಿಕಾಲರ್ಸ್ ನಂಬರ್ಸ್ ಇದೆ, ಅವ್ರಿಗೆ ಕಾಲ್ ಮಾಡ್ಬೋದು. ಕ್ಲಿನಿಕಲ್ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸುಮತಿ ಮತ್ತೆ ಸೌಮ್ಯ ಅವರು ಇದ್ದಾರೆ, ಇವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ. ತಮ್ಗೆ ಏನೇ ಕ್ವಶನ್ಸ್ ಇದ್ರೆ ಕೇಳಿ. ಡೆಫಿನೆಟ್ ಆಗಿ colortherapy ಮುಖಾಂತರ BasavaAcuAcademy ಮನೆ ಮನೆ ತಲುಪಿದೆ. ಇವಾಗ ಈ ಕೋರ್ಸ್ ಮುಖಾಂತರ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗ್ಬಿಟ್ಟು ನಿಮ್ಮನ್ನ ಎಕ್ಸ್ಪರ್ಟೈಸ್ ಹೀಲರ್ ಮಾಡ್ಬೇಕಂತ ನಮ್ ಕನ್ಸು. ಇವತ್ತು ಜಸ್ಟ್ ಯೂಟ್ಯೂಬ್, ಫೇಸ್ಬುಕ್ ವಿಡಿಯೋ ನೋಡ್ಬಿಟ್ಟೆ ಸುಮಾರು ಜನ ಅವರು ವಾಸಿಯಾಗಿ ಬೇರೆಯವ್ರಿಗೂ ವಾಸಿ ಮಾಡ್ತಿದ್ದಾರೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ. ಇದೆಲ್ಲದನ್ನ ಮೋರ್ ದೆನ್ 10,000 ಚಾರ್ಜ್ ಮಾಡ್ತಾರೆ. ಬಟ್ ಬರೀ 2999ಗೆ ನಿಮ್ಗೆ ಬುಕ್ಕು, ಸ್ಕೆಚ್ ಪೆನ್ನು, ಸರ್ಟಿಫಿಕೇಶನ್ ಮತ್ತೆ ಕೋರ್ಸ್. ಅದು 1 month course, 3 months recording ಇರುತ್ತೆ. ಅದ್ಭುತವಾಗಿ ಕಲಿಬೋದು. ಬುಕ್ಕು ಡೆಪ್ತ್ ಅನಾಲಿಸಿಸ್ ಇರುತ್ತೆ. ಈಚ್ ಅಂಡ್ ಎವ್ರಿ ಎಲಿಮೆಂಟ್ ನ ಯಾವ ತರ ಯೂಸ್ ಮಾಡೋದು, ಪ್ಲಸ್ ಯಾವ ಡಿಸೀಸಸ್ಗೆ ಯಾವ ತರ ಕೋರಿಲೇಟ್ ಮಾಡೋದು, ಕಂಪ್ಲೀಟ್ ನಾಲೆಡ್ಜ್ ನೀವು ತಗೋಬಹುದು. So as of now presently book ಕನ್ನಡದಲ್ಲಿ ಬರ್ತಾ ಇದೆ. May be another 1 month gap ಅಲ್ಲಿ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಸೋಣ.